ಇತ್ತು. ಯಾಕಂದ್ರೆ ಕಾಯ್ದೆ ಏನ್ ಹೇಳ್ತೈತಪ್ಪ, ಗ್ರಾಮ ಪಂಚಾಯತ್ ಕಾಯ್ದೆ ಏನ್ ಹೇಳ್ತೈತೆ ಅಂದ್ರೆ ಚುನಾಯಿತ ಚುನಾಯಿತ ಪ್ರತಿನಿಧಿಗಳು ಐದು ವರ್ಷ ಚುನಾವಣೆ ಮುಗಿಯೋರ ಮುಗಿಯೋದರ ಒಳಗಾಗಿ ಚುನಾವಣೆ ಮಾಡ್ಬೇಕಂತೇಳಿ ಇವತ್ತ ನಮ್ಮ ಗ್ರಾಮ ಸ್ವರಾಜ್ ಕಾಯ್ದೆ ಹೇಳ್ತೈತಿ. ಆದ್ರ ಈ ಕಾಯ್ದೆಗಳನ್ನ ಗಾಳಿಗೆ ತೂರಿ ಧಿಕ್ಕರಿಸಿ ಇವತ್ತು ಸರ್ಕಾರಗಳು, ಸರ್ಕಾರದ ಜನಪ್ರತಿನಿಧಿಗಳ, ನಮ್ಮ ಶಾಸಕರ ಮೊಂಡತನದಿಂದ ಇವತ್ತು ಚುನಾವಣೆಗಳು ಮುಂದೂಡ್ತಾ ಇದ್ದಾರೆ. ಆತ್ಮೀಯರೇ, ಯಾಕಂದ್ರೆ ಇವತ್ತು ಸ್ಥಳೀಯ ಕಾರ್ಯಕರ್ತರು ಬೆಳಿಬೇಕಾಗಿದೆ, ಗ್ರಾಮೀಣ ಪ್ರತಿಭೆಗಳು ಹೊರಹೊಮ್ಮಬೇಕಾಗಿದೆ. ಇವತ್ತು ಶಾಸಕರ ಮಕ್ಕಳು ಶಾಸಕರಕ್ಕರು, ಶಾಸಕರ ಮಕ್ಕಳು ಶಾಸಕರಕ್ಕರು, ಎಲ್ಲ ಜನಪ್ರತಿನಿಧಿಗಳ ಮಕ್ಕಳು ಜನಪ್ರತಿನಿಧಿಗಳೇ ಆಗ್ಬೇಕಾದ್ರೆ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಶಾಸಕರಾಗುವಂತ ವ್ಯವಸ್ಥೆ ಈ ಸ್ಥಳೀಯ ಸಂಸ್ಥೆಗಳಿಂದ ಬರ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮಂತ ಒಬ್ಬ ಯಾವ ಹುಡುಗ ಗ್ರಾಮ ಪಂಚಾಯತಿ ಮೆಂಬರ್ ಅಕ್ಕನು, ನೆಕ್ಸ್ಟ್ ತಾಲೂಕಾ ಪಂಚಾಯತಿ ಬರ್ತಾನು, ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ ಬರ್ತಾನು. ಅದೇ ರೀತಿಯಿಂದ ಅವ ಒಂದ್ ಯಾವ್ದೋ ಕ್ಷೇತ್ರ ಸಿಕ್ತಂದ್ರ ಹಿಡಿದು ಸಾಧಿಸ್ಕೊಂಡ ಇವತ್ತು ಎಮ್ ಎಲ್ ಎನೂ ಆಗ್ಬೋದು. ಅಂತ ವ್ಯವಸ್ಥೆಯನ್ನ ಇವತ್ತು ಮೊಟಕುಗೊಳಿಸುವಂತ ವ್ಯವಸ್ಥೆ ನಮ್ಮ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧಿನಿಯಮ ಏನ್ ಹೇಳ್ತಾ ಇದೆ ಅಂದ್ರೆ ಸಾವಿರದ ಒಂಬತ್ನೂರ ತೊಂಬತ್ಮೂರು ಪ್ರಕರಣ ಎಂಟು ಬಾರ್ ಬಿ ಒಂದ್ ಒಂದರಲ್ಲಿ ಬಿ ಐರಲ್ಲಿ ಏನ್ ಹೇಳ್ತಾ ಇದೆ ಅಂದ್ರೆ ಚುನಾಯಿತ ಪ್ರತಿನಿಧಿಗಳು ಏನಿದ್ದಾರೆ ಅವರು ಮುಂದಿನ ಚುನಾವಣೆ ನಡೆಸುವವರೆಗೂ ಅವ್ರನ್ನ ಗ್ರಾಮ ಪಂಚಾಯತಿ ಆಡಳಿತದಲ್ಲಿ ಮುಂದುವರಿಸುವಂತ ಒಂದು ಕಾಯ್ದೆ ನಮ್ಮ ಪಂಚಾಯತ್ ಅಧಿನಿಯಮದಲ್ಲಿ ಒಂದು ಕಾಯ್ದೆ ಹೇಳ್ತಾ ಇದೆ. ಆ ಕಾಯ್ದೆಯ ಪ್ರಕಾರ ಮುಂದುವರಿಸುವಂತ ಕೆಲಸ ಮಾನ್ಯ ಸರ್ಕಾರ ಮಾಡಬೇಕಾಗಿದೆ. ಅದೇ ರೀತಿ ಹಿಂದ ಕೋವಿಡ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬೊಮ್ಮಾಯಿ ಅವರ ಸರ್ಕಾರ ಇದ್ದಿರ್ತಕ್ಕ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರು ಏನ್ ಹೇಳಿದ್ದಾರೆ ಅಂದ್ರೆ ಇವತ್ತು ಸರ್ಕಾರ ಸ್ಥಳೀಯ ಜನಪ್ರತಿನಿಧಿಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ, ಅವ್ರಿಗೆ ಅಧಿಕಾರವಿನ ಇನ್ನೂ ಆರು ತಿಂಗಳವರೆಗೆ ಅವ್ರನ್ನ ಮರು ನೇಮಕ ಮಾಡಿ ಆದೇಶ ಹೊರಡಿಸಿ ಅಧಿಕಾರಿ ಅಧಿಕಾರಿಗಳ ಆಡಳಿತ ಅಧಿಕಾರಿಗಳ ನೇಮಕವನ್ನ ಹಿಂತೆಗೆದುಕೊಳ್ಳುವಂತ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ಅವತ್ತೊಂದು ಜಂಟಿ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಆ ಪತ್ರಿಕಾಗೋಷ್ಠಿಯನ್ನ ಮಾಡಿರ್ತಕ್ಕಂತ ಇವತ್ತ ಏನ್ ಇಬ್ರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರೇ ಅಧಿಕಾರದಲ್ಲಿದ್ದಾರೆ, ಅವರ ಸರ್ಕಾರ ನೇತೃತ್ವದ ಸರ್ಕಾರ ಇದೆ. ಇವತ್ತು ಗ್ರಾಮೀಣ ಮಟ್ಟದ ಕಾರ್ಯಕರ್ತರಿಗೆ, ಗ್ರಾಮೀಣ ಮಟ್ಟದ ಜನಪ್ರತಿನಿಧಿಗಳಿಗೆ ಇವತ್ತು ಗೌರವ ಕೊಡುವಂತ ಒಂದು ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಇದ್ರೆ, ಕಿಂಚಿತ್ತು ಕಾಳಜಿ ಗ್ರಾಮೀಣ ಸದಸ್ಯರ ಕಾಳಜಿ ಇದ್ರೆ ಇವತ್ತು ಸರ್ಕಾರ ಆಡಳಿತಾಧಿಕಾರಿಗಳ ನೇಮಕ ಮಾಡಿ ಆದೇಶ ಏನೋ ಹೊರಡಿಸಿದೆ, ಆ ಆದೇಶವನ್ನ ಮರು ಹಿಂಪಡನೆ ಮಾಡಿ ಮತ್ತೆ ಗ್ರಾಮೀಣ ಪಂಚಾಯತ್ ಸದಸ್ಯರಲ್ಲಿ ಕೈಯಲ್ಲಿ ಅಧಿಕಾರ ಕೊಟ್ಟು ಆರು ತಿಂಗಳವರೆಗೆ ಅಧಿಕಾರವನ್ನ ಮಾಡಲು ಅವಕಾಶ ನೀಡಿ ಆದೇಶ ಹೊರಡಿಸಿ ಚುನಾವಣೆಗೆ ಬರಬೇಕೆನ್ನುವಂತ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ ಬಂಧುಗಳೇ. ನಮಸ್ಕಾರ.